ಜಗಳ ಆಡ್ತಾವ್ರ ಗುರು, ಜಗಳ ಆಡ್ತಾವ್ರ ಗಂಡ ಹೆಂಡತಿ ಇಬ್ರು.
ಅಂದಿ
ನಮ್ಮೋಳು ಹಂಗೆ ಆಡ್ತಾಳೆ ಇತ್ತೀಚೆಗೆ. ಏಯ್ ಹೊಡಿಬೇಡ, ಹೊಡಿಯೋದೆಲ್ಲ ಇಟ್ಕೋಬೇಡ.
ಸುಮ್ಮನೆ ನಿಂತ್ಕೊ ಮತ್ತೆ. ಗೈಸ್, ನಮ್ಮ ಫಾಲೋವರ್ಸ್ ಅಲ್ಲಿ ಎಲ್ಲರಲ್ಲಿ ಒಂದು ವಿನಂತಿ, ಏರ್ ಫಾಲ್ ತುಂಬಾ ಆಗ್ತಿದೆ, ಏನಾದ್ರೂ ಟಿಪ್ಸ್ ಕೊಡಿ, ಏರ್ ಫಾಲ್ ಹೆಂಗೆ ಕಮ್ಮಿ.
ಗುಂಡೊಡ್ಸ್ಕೊಬಿಡು, ತಲೆನೇ ಕೆಡ್ಸ್ಕೊಳಂಗಿರಲ್ಲ. ಏ ಬಾ ಹೂನೆ. ಹಲೋ, ಏಯ್ ಇಲ್ಲಿ ನೋಡಿಲ್ಲಿ, ನಮ್ಮ ಮೇಲೆ ಸ್ವಲ್ಪ ಕರುಣೆ ಇರಲಿ ಪ್ಲೀಸ್. ಜಾಸ್ತಿ ದುಡ್ಡು ಖರ್ಚು ನಮ್ಮ ಮೇಲೆ ಒಂಚೂರು ಕರುಣೆ ಇರಲಿ.
ಬ್ಯಾಸ್ಕೆಟ್ ದೊಡ್ಡದಾಗಿ ತಗೊಂಡಿದ್ದೀನಿ, ಎಷ್ಟು ಹಿಡಿಸುತ್ತೆ ಅಷ್ಟು ಶಾಪಿಂಗ್.
ಹಾಂ ಅಷ್ಟೇ. ಆಮೇಲೆ ಬೈಲಿ, ಈ ಹುಡುಗಿರ್ನ ಶಾಪಿಂಗ್ ಕರ್ಕೊಂಬರೋದೇನೋ ಖುಷಿನೇ, ಬಟ್ ಎಷ್ಟು ಬಿಲ್ ಹಾಕ್ತಾರೆ ಅನ್ನೋದೇ ಭಯ ನಮಗೆ.
ಅದಕ್ಕೆ ಚಿಕ್ಕದ್ ತಗೊಂತೀನಿ, ದೊಡ್ಡ ತಗೊಂತೀನಿ.
ನೋಡಿ ಹಾಕ್ಲಾ ಇದೊಂದು ಸಾಕಾ?
ನಾನು ಜಾಸ್ತಿ ತಗೊಂಡ್ಬಿಡ್ತೀನಿ, ದೊಡ್ಡ ಕವರ್ ತಗೊಂಡಿದ್ದೀನಿ, ಬೇಡ ಕವರ್ ದೊಡ್ಡ ತಗೊಂಡ್ಬಿಡ್ತಾ ಅಂತ. ನಾನು
ನಾನೀಗೊಂದು ಮಾತು ಕೇಳ್ತೀನಿ, ಕರೆಕ್ಟಾಗಿ ಹೇಳ್ಬೇಕು ಆಯ್ತಾ? ಏನೋ ತಗೋಬೇಕು ಅಂತ ಬರ್ತೀರಾ, ಇಲ್ಲಿ ಏನೇನೋ ತಗೋತೀರಾ, ಇಲ್ಲಿಗೆ ಬಂದು ಇದೆಲ್ಲ ನೋಡಿದ್ಮೇಲೆ ನಿಮ್ಗೆ ಏನಾದ್ರು ಹುಚ್ಚಿಡಿಯುತ್ತಾ?
ಈ ಡಿಮಾರ್ಟ್ ಅನ್ನೋ ಕಾನ್ಸೆಪ್ಟ್ ಮಾಡಿದ್ದೆ ಹೆಣ್ಮಕ್ಳಿಗೋಸ್ಕರ.
ಹಾ ಹಾ ಹಾ
ಸೊ ಒಂದ್ ತಗೊಂಡ್ ಬಂದ್ರೆ ನಾಲ್ಕು ತಗೊಂಡ್ ಹೋಗ್ಲಿ ಅನ್ನೋ ಖುಷಿಗೆ.
ಹಾ ಹಾ
ಅಂತಂದ್ರೆ ಇಂತಲ್ಲಿ ಕರ್ಕೊಂಬಂದು ಏನೋ ತಗೊಳಕ್ ಬಂದ್ರೆ ಇನ್ನೇನೋ ಅಂತ ಕ್ವಶನ್ ಕೇಳೋದೇ ರಾಂಗ್ ಕ್ವಶನ್, ಕ್ವಶನ್ ಕ್ಯಾನ್ಸಲ್.
ಹಾ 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 ಆಯ್ತು. ಒಂದಷ್ಟು ಲಿಸ್ಟ್ ಹಾಕೊಂಡ್ ಬಂದಿದ್ಲು, ಅದು ತಗೋಬೇಕು ಇದು ತಗೋಬೇಕು ಅಂತ. ಇವಾಗ ಲಿಸ್ಟಲ್ಲಿ ಇರೋದ್ರಲ್ಲಿ ಅರ್ಧಕ್ಕರ್ಧ ಇಲ್ವೇ ಇಲ್ಲ, ತುಂಬಿಸಿಟ್ಟವಳೆ. ಇವ್ರ ಜೊತೆ ಬಂದ್ಬಿಟ್ರೆ ನಮ್ಮ ಕತೆ ಏನಿಲ್ಲ, ಸುಮ್ಮನೆ ಹಿಂಗೆ ಹೋಯ್ತಾ ಇರೋದಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಇದು ನೋಡಿ, ಎಲ್ಲರೂ ಕ್ಯಾಂಪಿಂಗ್ ಆಗ್ತಾಗ ತುಂಬ ಯೂಸ್ ಆಗುತ್ತೆ. I think ನೀವು ನೋಡಿರ್ತೀರಿ ಇದನ್ನ ಅಷ್ಟೇ.
ತಡೆಯುತ್ತಲ್ವ ವೆಯ್ಟು, ಎಷ್ಟುವರೆಗೂ ತಡೆಯುತ್ತೆ
ಸಾಕು ಸಾಕು, ಇಷ್ಟಿದ್ರೆ ನಿನ್ ವೆಯ್ಟ್ ತಡ್ಕೊಂಡ್ರೆ ಸಾಕು.
ಅಂದಾಜು ಹೇಳಿ. ಆರಾಮ್ಸೆ ಕೂತಿದ್ದೀನಿ ನಾನು,
ಹ್ಮ್ <laughs> ಹಾ, ಕನ್ವರ್ಟಬಲ್ ಚೇರ್.
ಚೆನ್ನಾಗಿದೆ. ಎಲ್ಲಿ ಬೇಕಾದ್ರೂ ತಗೊಂಡು ಹಾಕೊಂಡು ಹೋಗ್ತೀನಿ.
ಇಷ್ಟೆಲ್ಲ ತಗೊಂಡಿದ್ಯಲ್ಲ, ನಾನು ಇಷ್ಟೆಲ್ಲ ಇಲ್ಲದೆ ಜೀವನ ಮಾಡಬಲ್ಲೆ ನಾನು, ಓಕೆನಾ? ಸುಮ್ಮನೆ.
ಮದುವೆ ಅಂತ ಆದ್ಮೇಲೆ ಗಂಡ ಹೆಂಡತಿಗೆ ಬರೀ ನಂದು ನಿಂದು ಅಂತ ಬರಲ್ಲ.
ಹಾ
ಇದ್ರಲ್ಲಿ ಮಸಾಲೆ ಇಟ್ರೆ ನಿನ್ಗೆ ಅಡುಗೆ ಮಾಡುವಾಗ ನಾನು ಇದನ್ನ ಹಾಕಿ ಹಾಕ್ತೀನಿ, ಇದ್ರಲ್ಲಿ ಎಣ್ಣೆ ಹಾಕಿದ್ರೆ ನಿನ್ಗೆ ಅಡುಗೆ ಮಾಡುವಾಗ ಎಣ್ಣೆ ಹಾಕಿನೇ ಇಡೋದು.
ಹ್ಮ್ ಆಮೇಲೆ ನೀನೇನು ತಿನ್ನಲ್ವಾ ಹಂಗಾದ್ರೆ? ನೀನ್ ತಿನ್ನಲ್ವಾ?
ಆಮೇಲೆ ಇದ್ರಲ್ಲಿ ಬ್ರಷ್ ಹಾಕಿಟ್ರೆ ನಮ್ಮಿಬ್ರು ಬ್ರಷೇ ಇಡೋದು.
ಹಾ
ಆಡಿದ್ರೆ ಎರಡು ಬ್ಯಾಟ್ ಇದೆ, ಒಂದ್ ನಿನ್ಗೆ ಒಂದ್ ನನಗೆ, ಆಯ್ತಾ?
ಹಾ
ಇದನ್ನು ಹೇಳ್ಬಿಡ್ತೀನಿ. ಹಾರ್ಪಿಕ್ಕು ಕಮನ್ ತೊಳೆಯಕ್ ತಗೊಂಡಿದ್ದೀನಿ, ಪಕ್ಕ ನೀನು ಮಾಡ್ತೀಯ.
<laughs> ಹಾ, ಆಮೇಲೆ ಹಾ ಹಾ ಐದಿದೆ ಅಲ್ಲಿ.
ಏನೇನು ಹೇಳಿ, ಅಲ್ಲುಜ್ಜಕ್ಕೆ ಬ್ರಷ್ ಎರಡು ನಿನಗೆ ಎರಡು ನನಗೆ, ಒಂದು ಎಕ್ಸ್ಟ್ರಾ ಇದೆ, ಒಂದು ಎಕ್ಸ್ಟ್ರಾ ಇದೆ, ಯಾರೋ ಬಂದವ್ರಿಗೆ ಗೆಸ್ಟಿಗೆ ಆಗುತ್ತೆ.
ಹಾ
ಆಮೇಲೆ ಏನು ಅವಲಕ್ಕಿ ಬೆಳಗ್ಗೆ ತಿಂಡಿಗೆ ಮಾಡಿದ್ರೆ ನೀನು ತಿಂತೀಯ, ನಾನು ಒಬ್ಬಳೇ ತಿನ್ನಲ್ಲ.
ಹಾ
ಏನ್ ನನಗೆ ಕೊಡ್ಸಿರೋ ಹತ್ರ ಆಡ್ತೀಯ. ಆಮೇಲೆ ಇದು ಕಮಾಂಡ್ ಉಜ್ಜೋ ಬ್ರಷ್.
ಸರಿ ಆಯ್ತು ನಡಿಯಮ್ಮ.
ಇರ್ಲಿ ಬಿಡು, ಎಲ್ಲ ಎತ್ಕೊಡು. ಇನ್ನೊಂದಷ್ಟು ಐತೆ, ಇಲ್ಲೊಂದಷ್ಟು ಹಾಕಿದ್ದಾಳೆ. ಇವ್ರು ನೋಡ್ರಿ ಬಿಲ್ ಹಾಕ್ತಾನೆ ಅವ್ರೆ.
ಇನ್ನು ತುಂಬಾ
ಆಲ್ರೆಡಿ ಅಮೌಂಟು ಎಷ್ಟಾಗಿದೆ ನೋಡ್ರಿ. ಓ ಓ ಓ ಓ ಓ ಜಾಸ್ತಿ ಆಗ್ತಾನೆ ಐತೆ ಅಮೌಂಟು. ಅಣ್ಣ ಒಂಚೂರು ಡಿಸ್ಕೌಂಟ್ ಕೊಡೋಣ ಅರ್ಧಕ್ಕರ್ಧ. ನೋಡಿ ಇವರಿಬ್ರು ಆಲ್ರೆಡಿ ಬಿಲ್ ಹಾಕ್ಸ್ಕೊಂಡು ಬಂದ್ಬಿಟ್ಟವ್ರಪ್ಪ. ಆಯ್ತಾ ಅವರೆಲ್ಲ? ಹಾಂ,
ನಂಗೇನ್ ಗೊತ್ತು ಅಂತ ಇದ್ದಾನೆ ಅವನು ದೊಡ್ಡ ಹಾಕಿರೋದು.
ಯಾರು ಏನು ಉಳಿಸ್ದೆ ಹೇಳು ಸ್ವಲ್ಪ.
20 ರೂಪಾಯಿ ಉಳಿಸಿದ್ದೀನಿ.
ಥೂ ನಿನ್ನ ನಡಿ.
ಇಲ್ಲಿ ಮಾಡಿ ಚೀಲ ತಗೊಂಡಿದ್ದೀನಿ.
ಆಹಾ ಹಾ ಹಾ, ಇಷ್ಟೆಲ್ಲ ತಗೊಂಬಿಟ್ಟು ಯಪ್ಪ.
20 ರೂಪಾಯಿ ಉಳಿಸಿದ್ದೀನಿ.
ಆಯ್ತಾಯ್ತು, ಇವ್ರದ್ದು ನೋಡಿ, ಇವ್ರದ್ದು ಒಂದಷ್ಟು ನಮ್ದು ಒಂದಷ್ಟು.
ಬಿಲ್ಲೆಲ್ಲಿ? ಬಿಲ್ಲೆಲ್ಲಿ?
ಇಲ್ಲಿದೆ ಬಿಲ್. ಹ್ಞೂ ಬನ್ನಿ ಬ್ರೋ. ಏಯ್ ಬೇಡ ಬ್ರೋ, ಬೇಡ ಬೇಡ ಬ್ರೋ, ಬೇಡ ಬ್ರೋ, ಬೇಡ ಬ್ರೋ, ಆಗಲ್ಲ ಬ್ರೋ, ಬೇಡ ಬ್ರೋ. ಏಯ್ ಮುರಿದೋಗುತ್ತದು.
ಅಲ್ಲಿ ಕುಡ್ಸ್ಕೊತೀನಿ ಪಾಪುಟ್ಟಿದ್ದಲ್ಲ.
ಇಲ್ಲಿ ಬೀಳ್ತೀರಾ, ಇಲ್ಲಿ ಬೀಳ್ತೀರಾ ಇಲ್ಲಿ. ಏಯ್ ಏ ಕೋತಿ, ನಿಧಾನಕ್ಕೆ ಬಯಕೆ. ಅದು ಬಿದ್ರು ಓಕೆ, ಅದು ಸೇಫ್. ನೀನ್ ಬಿದ್ರೆ ಆಟಾಡ.
ಇದು ಗಂಡಂದ್ರು ಕ್ಯಾಮ್ರಾಮ್ಯಾನ್ ಆಗ್ಬಿಡ್ತಾರೆ, ಏನ್ ಕೆಲ್ಸಾನೇ ಮಾಡಲ್ಲ.
ಏಯ್ ಎತ್ತಾಕೆ ನಿಮ್ಮ ಅಲ್ಲಿ ಏನು 10-20 ಕೆಜಿ ಇಟ್ಟಿದ್ಯಾ ನೀನು?
ಎಲ್ಲ ನಾವೇ ಮಾಡ್ಬೇಕಿಲ್ಲ.
ಹ್ಞೂ ಆಯ್ತು.
ನೋಡಿ ಗೈಸ್, ಮಧು ಬ್ರೋ ಹೆಂಗ್ ಮಾತಾಡ್ತಾರೆ, ನೈನ್ ಅಲ್ಲ ಅಂತಾರೆ.
ಏನಂತ? ಅಯ್ಯೋ ಬೇಸಿಕ್ ಅದು ಐನ್ ಅನ್ನೋದು. ಅಯ್ಯೋ ನಿಮಗಿಂತನಾ ಬ್ರೋ ಬೈಯೋದು ನಾನು?
ವಿಶಾಲ್ ಮಾಟಿ ಕರ್ಕೊಂಡು ಹೋಗು. ಶೀನಾ ಬಿಟ, ಶೀನಾ ವಿಶಾಲ್ ಮಾಟಿ ಕರ್ಕೊಂಡು.
ಹಾಂ ಈಗ್ಲಾ?
ಅಂದ್ರೆ ಮಧು ಬ್ರೋ ಅವ್ನ್ ಬೈತಾನೆ, ನೀವಾದ್ರೂ
ಹಾಂ ಹಾಂ
ಪಕ್ಕಾ ಪ್ರಾಮಿಸ್.
ಬೈಯಲ್ಲ ಅನ್ಕೊಂಡಿದ್ದೆ. ಅದನ್ನೇ ನಾನು ಹೇಳ್ತಾ ಇರೋದು.
ಆ 4 ಐಟಮ್ ಅಲ್ಲಿ ಏನ್ ಸಿಗ್ತಾ ಅಷ್ಟೇ ತಗೊಳ್ಳೋದು. ಪ್ಲೀಸ್.
ಹಾಂ ಸರಿ, ಆಯ್ತು ಆಯ್ತು ಆಯ್ತು.
ಪಕ್ಕಾ ಪ್ರಾಮಿಸ್, ಪಕ್ಕಾ ಪ್ರಾಮಿಸ್, ಪಕ್ಕ ಪಕ್ಕ ಪ್ರಾಮಿಸ್.
ನಿಮ್ ವೈಫ್ ಯಾಕೆ ಹಿಂಗೆ ಬ್ರೋ?
ಹಾ, ಪಕ್ಕ ಪ್ರಾಮಿಸ್, ಪಕ್ಕ ಪ್ರಾಮಿಸ್, ಪಿಂಕಿ promise,
ಪಕ್ಕ ಹೆಂಗ್ ಪ್ರಾಮಿಸ್ ಆಗುತ್ತೆ?
Vishal ಮಾರ್ಟ್ಗೆ ಹೋಗ್ಬೇಕಂತೆ.
pinky promise. Friend ಏನಂತಾನೆ, ಮದ್ವೆ ಟೈಮಲ್ಲಿ ಇದಂತೆ, ಮದ್ವೆ ಇದು ಮದ್ವೆ ಲಾಕ್ ಅಂತೆ. ಆಫ್ಟರ್ ಮದ್ವೆ ಏನ್ ಲಾಕ್?
ಆಯ್ತಾ ಬ್ರೋ?
ಆಯ್ತು ನಮ್ದು.
ಫುಲ್ ಆಗೋಯ್ತು ಡಿಕ್ಕಿ, ಡಿಕ್ಕಿ ಫುಲ್.
ಫುಲ್ ಎರಡು ಫ್ಯಾಮಿಲಿ ಸಾಮಾನು ತುರ್ಕಿ ತುಳುಕ್ತೈತೆ.
ಯಾವ್ದೋ ಪಾತ್ರೆ ಸ್ಟ್ಯಾಂಡ್ ಬೇಕು ಅಂದ್ಬಿಟ್ಟು ಮಾಲಲ್ಲಿ ಸಿಗ್ಲಿಲ್ಲ, ಇಲ್ಲಿ ಯಾವ್ದೋ
ಅದೇ ದೊಡ್ಡ ಸೈಜ್,
મેમજી
ಕರ್ಕೊಂಬಂದು.
ಇದು ಚಿಕ್ಕದಾಯ್ತು.
અંતિ મોટો હટે કે બહાર છે?
ಅದಲ್ಲಂತ
ಈ ಸ್ಪೂನ್ ಸ್ಟ್ಯಾಂಡ್ ಬಂದಿಲ್ಲ, ಅಲ್ಲಿ ಇನ್ನೊಂದು ಬರುತ್ತಲ್ಲ ಅದ್ರ ಬಾಕ್ಸ್
ಅದು
ಎರಡಿದೆ.
ಎರಡು ಇದೆಯಾ ಅದು? ಪಕ್ಕ ಇದೆಯಾ ಇದು? ಇರು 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 ಇರು, ತೆಗಿಯೋದು, ತೆಗೆದ್ಬಿಟ್ಟು ಹಾಕು, ತೆಗ್ದಾಕು. ಹಾಂ ಓಕೆನಾ? ಓಕೆನಾ? ಬೇರೆ ಏನಾದ್ರು ಬೇಕಾ? ಸರಿ ನೋಡಿ.
ಏಯ್, ಅದೇ ಹಂಗೈತೆ ಚೀ ಅಂತ.
<laughs>
ಇರಮ್ಮ.
ಬ್ರೋ, ಕಣ್ಣು ಕಣ್ಣಿರೋದಕ್ಕೆ ನಾನು ಮೂಗ್ ಹಾಕ್ಬಿಟ್ರೆ
ಡ್ರಾಯಿಂಗ್ ಬರೀತಾರ ರಾಜ್ ಅವರು ಅವ್ರಿಗೆ.
ಏ ಒಂಚೂರು ಹಿಂಗೆ. ಓ, ಇಲ್ಲೊಂದು ಬಟ್ಟಿದೆ, ಇಲ್ಲ ಬಿದ್ದೋಗ್ಬಿಟ್ಟೈತೆ. ಒಂದಲ್ಲು, ಎರಡಲ್ಲು, ಮೂರಲ್ಲು, ನಾಲ್ಕಲ್ಲು.
ತಾತನ್ ತರ ಬಿಡಿಸ್ತೀನಿ ತಡ್ರಿ ನಿಮ್ಗೆ.
ಏ ಪುಟ್ಟು ಇಲ್ಲಿ.
ತೋರ್ಸಿ. ಇಲ್ಲ, ಹಂಗೇರಿ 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 ಬ್ರೋ.
ಇದು ಇದು ಇರೋ ಎಕ್ಸ್ಪ್ಲೈನ್ ಮಾಡ್ತೀನಿ ಇರೋ. ಇದು ಬಂದು ಕೆನ್ನೆ, ಇಲ್ಲಿ ಕೆನ್ನೆ.
ಓಹೋ, ಆಮೇಲೆ ಅಯ್ಯೋ
ಇದು ತುಟಿ, ಇದು ಮೇನ್. ಇಲ್ಲಿ ನಾಲ್ಕು ಕಲ್ಲಿದೆ ನೋಡಿ. ಆಮಣಮ್ಮ, ನಾಲ್ಕು ಕಲ್ಲು. ಇದು ಕಣ್ಣೊಳಗಡೆ ಒಂದು
ಏ ಇದು ಬೆಟರ್ ಬ್ರೋ, ಇದು ಫಾರ್ ಬೆಟರ್ ಇದು.
ಇದು ಕೆನ್ನೆ.
ನಮ್ಮ ಅಣ್ಣನ್ ಗಡ್ಡ ಬಿಡ್ಸು ಮರಿಬೇಡ.
ಈ ಗಡ್ಡನೆ
ಬಿಡ್ಸೋಳೆ ಆಲ್ರೆಡಿ, ಇವಾಗ ಫೇಸ್ ಬಿಡಿಸ್ತಾಳೆ.
ಅದೇನಮ್ಮ ಕೆರಿತಾ ಇದ್ಯಾ ಹಾಕೊಂಡು?
ನಿಮ್ ಕೂದ್ಲು ಬ್ರೋ.
ಕೂದ್ಲುನ ಸ್ಮೂತ್ ಆಗಿ ಬಿಡ್ಸಮ್ಮ, ಸ್ಮೂತ್ ಸ್ಮೂತ್ ಆಗಿದೆ ಕೂದ್ಲು. ನಿಂಗ್ ಗುಂದ್ರು ಗುಂದ್ರು ಮಾಡ್ತಾ ಇದ್ಯಾ?
ನಿಂಗೆ.
ಕೊಡಲ್ಲ ಯಾವ್ದಮ್ಮ ಇದು?
ಇರಿ, ಇರಿ, ಒಂದೇನೋ missing ಇದೆ.
ನಿನ್ನ ಇಷ್ಟು ಬ್ಯೂಟಿಫುಲ್ ಆಗಿಲ್ಲ ನಾನು ಇಷ್ಟು ಬ್ಯೂಟಿಫುಲ್ ಆಗಿ ಬಿಡಿಸ್ಬಿಟ್ಟು ನೀನ್ ಇಷ್ಟು ಕೇಳಿದೆ ಬಿಡ್ತಿದ್ದೆ ನನ್ನ.
ಒಂದ್ ನಿಮಿಷ ಕೊಡಿ ಇಲ್ಲಿ, ಏನೋ ಟಚ್ ಅಪ್ ಇದೆ.
ನನ್ ಕೊಡಮ್ಮ ಇಲ್ಲಿ. ನಾನು ಇನ್ನ
ಇನ್ನೂ ಟಚ್ ಅಪ್ ಇದೆ.
ಇದು ನೋಡಿ ಫನ್ನಿ ವರ್ಷನ್ ಡ್ರಾಯಿಂಗ್.
ಎರಡನೇದು
ತೋರ್ಸು ನಮ್ರತ, ತೋರ್ಸು ನಮ್ರತ, ಈ ಕಡೆ ತೋರ್ಸು.
ಇಲ್ಲೊಂದು ಸೆಂಟ್ರಲ್ ಒಂದು ಲೈನ್ ಇದೆ, ಇಲ್ಲೂ ಲೈನ್ ಇದೆ ನೋಡಿ.
ಇಲ್ಲೊಂದ್ ಮಚ್ಚೆ ಇದೆ, ಇಲ್ಲೊಂದ್ ಮಚ್ಚೆ ಇದೆ ನೋಡಿ. ಇಲ್ಲಿ ನೋಡಿ, ಇದು
ಇಲ್ಲಿ ನೋಡಿ.
ಇದು ಇದು ಅದು ಚೆನ್ನಾಗಿ ಹಿಂದ್ಗಡೆ ಚೆನ್ನಾಗಿದೆ. ಹಾ, ಇದು ಚೆನ್ನಾಗಿದೆ.
ಒಂದ್ ನಿಮಿಷ ಊದ್ಗಡ್ಡಿ ಮಾಡೋದು.
ಮನೇಲಿ ಫನ್ ಎಲ್ಲ ಆದಮೇಲೆ ನಾಳೆ ಹಬ್ಬಕ್ಕೆ ಶಾಪಿಂಗ್ ಬಂದಿದ್ದೀವಿ. ನಾನು, ನನ್ನ ವೈಫು, ನಮ್ಮ ಡೌರಾಜ್ ವೈಫು, ಸಣ್ಣು. ಇಷ್ಟೊಂದು ರಶ್ಶು. ಅಯ್ಯಪ್ಪ, ಸುಂಕದಕಟ್ಟೆ ಮಾರ್ಕೆಟ್ ಇದು. ಹೆವಿ ರಶ್ ಇದೆ ಗುರು, ತುಂಬ ರಶ್ ಇದೆ. ಲೇ ಎಂಟೆ ಎಂಟೆ ಕಡಿಮೆ ಖರ್ಚು ಮಾಡಿ ಪ್ಲೀಸ್.
ಇನ್ನು ಏನು ತಗೊಂಡಿಲ್ಲ, ಎಂತ ಜಿಬಣ ನೋಡಿ ನೀವು.
ಹೌದೌದು, ಇಲ್ಲಿ ತಗೊಂಡು ಏನಿದು, ಇದೇನೇ ಇದು ನೋಡ್ದಾ? ಹಾಂ, ಹಬ್ಬದ ಶಾಪಿಂಗ್ ಆಯ್ತಾ?
ಇನ್ನೊಂದ್ ಸ್ವಲ್ಪ ಇನ್ನು ತರಕಾರಿ ತಗೋಬೇಕು ಸರಿಯಾಗಿ.
ಇನ್ನೂ ತಗೊಂಡಿಲ್ವಾ?
ಹ್ಮ್,
ನಮ್ಗೆ ಹಾಕ್ತೀರಾ ನೀವು ಹಂಗಾರೆ ಈ ಸರಿ ಟ್ಯಾಕ್ಸು?
ಹಬ್ಬ ಅಲ್ವಾ, ಆಗ್ಲೇ ಬೇಕು ಟ್ಯಾಕ್ಸ್.
ಹಾಂ ಆಯ್ತು ಬಾ.